ಚುನಾವಣಾ ಕ್ಷೇತ್ರದ ಎರಡನೇ ಸುತ್ತಿನ ಮತ ಎಣಿಕೆ ಕಾರ್ಯ ಮುಗಿದಿದ್ದು, ಅಭ್ಯರ್ಥಿಗಳು ಒಟ್ಟಾರೆಯಾಗಿ ಎರಡು ಸುತ್ತಿನ ಫಲಿತಾಂಶದಲ್ಲಿ ಈ ಕೆಳಕಂಡಂತೆ ಮತಗಳನ್ನು ಪಡೆದಿರುತ್ತಾರೆ. ಎಚ್ ಡಿ ಕುಮಾರಸ್ವಾಮಿರವರು 87,108, ವೆಂಕಟರಮಣೇಗೌಡ 53,874 ಮತಗಳು, ಶಿವಶಂಕರ 718 ಮತಗಳು, ಚಂದ್ರಶೇಖರ ಕೆಆರ್ 148 ಮತಗಳು, ಭೂಮಯ್ಯ ಬಿಬಿ. ಎರಡನೇ ಸುತ್ತಿನ ಮತ ಎಣಿಕೆಯ ಅಂತ್ಯಕ್ಕೆ ಎಚ್ ಡಿ ಕುಮಾರಸ್ವಾಮಿರವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ವೆಂಕಟರಮಣೇಗೌಡರವರಿಗಿಂತ 33,168 ಮತಗಳ ಮುನ್ನಡೆಯನ್ನ ಸಾಧಿಸಿರುತ್ತಾರೆ. ಫಲಿತಾಂಶವನ್ನ ಚುನಾವಣಾಧಿಕಾರಿಗಳ ಪರವಾಗಿ ಘೋಷಣೆ ಮಾಡಲಾಗಿರುತ್ತೆ.
Madam, madam, madam.
ಮಂಡ್ಯಕ್ಕೆ ಗೊತ್ತು, ಮಂಡ್ಯಕ್ಕೆ ಗೊತ್ತು, ಮಂಡ್ಯಕ್ಕೆ ಗೊತ್ತು. ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ. ಮಂಡ್ಯಕ್ಕೆ ಗೊತ್ತು, ಮಂಡ್ಯಕ್ಕೆ ಗೊತ್ತು. ಜೈ ಕುಮಾರಣ್ಣಕಿ, ಜೈ ಕುಮಾರಣ್ಣಕಿ.
ಗೆಲ್ತಾರಪ್ಪ, ಗೆಲ್ತಾರ, ಗೆಲ್ತಾರಪ್ಪ, ಗೆಲ್ತಾರ.